ನಮ್ಮ ಗಣೇಶೋತ್ಸವದ ಕಾರ್ಯಕ್ರಮ ಹಬ್ಬವೇ ಒಂದು ವಿಶೇಷ. ನಮ್ಮ ಎಲ್ಲ ಹಬ್ಬಗಳಿಗೂ, ನಾವು ಆಚರಿಸುವಂಥ ಎಲ್ಲ ಹಬ್ಬಗಳಿಗೂ ಒಂದು ಪೌರಾಣಿಕ ಇತಿಹಾಸ ಇದ್ದರೆ, ಸಾರ್ವಜನಿಕ ಗಣೇಶೋತ್ಸವಕ್ಕೆ ಮಾತ್ರ ಕ್ರಾಂತಿಯ ಇತಿಹಾಸ. ಕಳೆದ 130 ವರ್ಷಗಳ ಹಿಂದೆ ಲೋಕಮಾನ್ಯ ತಿಲಕರು ಗರ್ಭಗುಡಿಯಲ್ಲಿದ್ದಂಥ ಗಣಪನನ್ನ ಬೀದಿಗೆ ತಂದಿಟ್ಟು ಸಮಸ್ತ ಹಿಂದೂ ಬಾಂಧವರನ್ನ ಜಾತಿ, ರಾಜಕೀಯ ಆಸಕ್ತಿ, ತತ್ವ ಸಿದ್ಧಾಂತಗಳ ಹೆಸರುಗಳಲ್ಲಿ ಒಡೆದೋಗಿದ್ದಂಥ ಇಡೀ ಹಿಂದೂ ಸಮಾಜವನ್ನ ಹಿಂದುತ್ವ ಅನ್ನೋ ಒಂದು ಛಾಯಾಚಿತ್ರದಡಿಗೆ ತಂದು ಏಕಕಂಠ ಸ್ವರೂಪವಾಗಿ ದೇಶ ಮತ್ತು ಧರ್ಮದ ರಕ್ಷಣೆಗೆ ಮುನ್ನುಗ್ಗಿಸ್ಲಿಕ್ಕೋಸ್ಕರ ಗಣಪನ ಮೂಲಕ ಸಮಸ್ತ ಹಿಂದೂ ಬಾಂಧವರನ್ನ ಒಗ್ಗೂಡಿಸ್ಲಿಕ್ಕೆ ಸಾರ್ವಜನಿಕ ಗಣೇಶೋತ್ಸವವನ್ನು ಲೋಕಮಾನ್ಯ ತಿಲಕರು ಶುರು ಮಾಡಿದರು. ಅಂದು 130 ವರ್ಷಗಳ ಹಿಂದೆ ಮೊದಲಿಗೆ ಮಹಾರಾಷ್ಟ್ರದ ಮಣ್ಣಿನಲ್ಲಿ ಶುರುವಾದಂಥ ಸಾರ್ವಜನಿಕ ಗಣೇಶೋತ್ಸವ, ಆ ಸಾರ್ವಜನಿಕ ಗಣೇಶೋತ್ಸವದ ಪಂಡಾಲ್ಗಳಿಂದ ಆದಂಥ ಕ್ರಾಂತಿಯ ಇತಿಹಾಸ ಎಷ್ಟು ದೊಡ್ಡದು. ಆ ಗಣೇಶೋತ್ಸವದ ಪಂಡಾಲ್ಗಳಿಂದ ಎದ್ದು ಬಂದಂಥ ಕ್ರಾಂತಿಕಾರಿಗಳು ಎಂತೆಂಥ ದಿಗ್ಗಜರು. ಬಹುಶಃ ನಾವು ಇವತ್ತಿಗೂ ಆರಾಧಿಸುವಂಥ ಸ್ವತಂತ್ರಕ್ಕೆ ಹೊಸ ಹಾದಿಯನ್ನ ಜಗತ್ತಿನ ದೇಶದಲ್ಲಿ ತೋರಿಸಿಕೊಟ್ಟಂತ ಸ್ವತಂತ್ರ ವೀರ ವಿನಾಯಕ ದಾಮೋದರ ಸಾವರ್ಕರ್ ಅವರ ಕ್ರಾಂತಿ ಇತಿಹಾಸ ಶುರುವಾಗೋದೇ ಇದೇ ಸಾರ್ವಜನಿಕ ಗಣೇಶೋತ್ಸವದ ಪಂಡಾಲ್ಗಳಿಂದ. ಇಡೀ ಅಭಿನವ ಭಾರತ ಸಂಘಟನೆಯ ಕ್ರಾಂತಿಕಾರಿಗಳು ಹುಟ್ಕೊಂಡಿದ್ದು ಅದೇ ಸಾರ್ವಜನಿಕ ಗಣೇಶೋತ್ಸವದ ಪಂಡಾಲ್ಗಳಿಂದ. ದೇಶದಲ್ಲಿ ತರಬೇಕಾದಂಥ ಕ್ರಾಂತಿಯನ್ನ ಮೂಡಿಸ್ಲಿಕ್ಕೆ ಅಂದು ಲೋಕಮಾನ್ಯ ತಿಲಕರು ಭಾರತದಲ್ಲಿದ್ದಂಥ ಬ್ರಿಟಿಷರನ್ನ ಭಾರತದಿಂದ ಓಡಿಸಿ ಹಿಂದೂಗಳನ್ನ ಜಾಗೃತಿಗೊಳಿಸುವ ನಿಟ್ಟಿನಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಶುರು ಮಾಡಿದ್ರು. ಇಂದು ಅದೇ ಗಣೇಶೋತ್ಸವದ ಪಂಡಾಲ್ನಲ್ಲಿ ನಾವು ಕೂತಿದ್ದೀವಿ. ನಮಗೆ ದೇಶದಿಂದ ಓಡಿಸ್ಲಿಕ್ಕೆ ಯಾರೂ ಇಲ್ಲ. ಇಂದು ನಮ್ಮ ಮುಂದೆ ಇರುವಂಥ ಕನಸು ನಮ್ಮ ಜಾಗೃತಿ. ನಾವು ಜಾಗೃತರಾಗಬೇಕಾಗಿದ್ದೀವಿ. ಯಾವ ಗಣಪನನ್ನ ನಾವು ವೇದಗಳ ಕಾಲದಿಂದ ಆರಾಧಿಸ್ಕೊ ಬಂದಿದ್ದೀವೋ, ಋಗ್ವೇದದಿಂದಲೂ ಗಣಾನಾಂತವಾ ಗಣಪತಿಂ ಹವಾಮಹಿ ಕವಿಂಕಬೀಣ ಮುಪಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪದ ಆನ ಶೃಣ್ವನೋತಿ ಬಿಸಿದ ಸಾಧನಂ ಅಂತ ಋಗ್ವೇದದ ಮೂಲದಿಂದಲೂ ಕೂಡ ಎಲ್ಲ ಗಣಗಳಿಗೂ ಯಂತ್ರ ಎಲ್ಲ ಮಂತ್ರಗಳಿಗೂ ಅಧಿಪತಿಯಾದಂಥ ಮಂತ್ರಗಳಿಗೆ ಪ್ರಾಣಶಕ್ತಿಯನ್ನು ತುಂಬುವಂಥ ಗಣಪ ಅಂತ ಗಣೇಶನನ್ನು ಆರಾಧಿಸ್ತಿದ್ವು. ಮಂತ್ರಗಳಿಗೆ ಪ್ರಾಣಶಕ್ತಿಯನ್ನು ತುಂಬುವಂಥ ಗಣೇಶ ಪ್ರತಿಯೊಬ್ಬ ಧರ್ಮದ ಹಿಂದೂಗಳಲ್ಲೂ ಅದೇ ಧಾರ್ಮಿಕತೆಯ ಪ್ರಾಣಶಕ್ತಿ ತುಂಬಲಿ ಅನ್ನೋ ಕನಸು ಲೋಕಮಾನ್ಯ ಬಾಲಗಂಗಾಧರ ತಿಲಕರದಾಗಿತ್ತು. ಇವತ್ತು ಆ ಕನಸನ್ನ ಸಾಕಾರಗೊಳಿಸುವ ನಿಟ್ಟಿನಲ್ಲಿ ನಾವು ಜಾಗೃತರಾಗಬೇಕಾಗಿದೆ. ನಮ್ಮಲ್ಲಿ ಧಾರ್ಮಿಕತೆಯ ಪ್ರಾಣಶಕ್ತಿಯನ್ನ ಗಣೇಶ ಆಶೀರ್ವಾದಿಸಬೇಕಾಗಿದೆ. ಈ ಸಂದರ್ಭದಲ್ಲಿ ನಾವು ಜಾಗೃತರಾಗಬೇಕು ನನ್ನ ನೆಚ್ಚಿನ ಬಂಧುಗಳೇ. ಜಾಗೃತಿ ಯಾಕಾಗಬೇಕು ಅಂದ್ರೆ ಬಹುಶಃ ನಮ್ಮ ಹಿಂದೂ ಸಮಾಜದ ಪರಿಸ್ಥಿತಿ ಆ ರೀತಿನಲ್ಲಿದೆ. ನಾವು ಬಹಳ ಹಿಂದೆ ಹೋಗೋ ಅವಶ್ಯಕತೆ ಇಲ್ಲ, ಕಣ್ಣಾರೆ ನೋಡ್ತಿದ್ದೀವಿ ಹಿಂದೂ ಸಮಾಜದ ಪರಿಸ್ಥಿತಿ. ಕಳೆದ ಒಂದು ತಿಂಗಳುಗಳಿಂದ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿ ಏನಾಗಿದೆ, ದೃಶ್ಯ ಮಾಧ್ಯಮಗಳು ದಿನ ನೋಡ್ತಾ ಇದ್ದೀವಿ, ಪತ್ರಿಕೆನಲ್ಲಿ ದಿನ ಓದ್ತಾ ಇದ್ದೀವಿ ನಾವು. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮನೆಯನ್ನ ಹುಡುಕಿ ಹುಡುಕಿ ಹಿಂದೂಗಳ ಮನೆ ಮೇಲೆ ಕಲ್ಲು ತೂರಾಟ ಮಾಡಲಾಗ್ತಾ ಇದೆ. ಬಾಂಗ್ಲಾದಲ್ಲಿ ಹಿಂದೂಗಳ ಮನೆಗೆ ಬೆಂಕಿ ಇಡಲಾಗ್ತಾ ಇದೆ. ಹಿಂದೂಗಳನ್ನ ಬೀದಿಗೆ ಎಳೆದು ತಂದು ನಡು ಬೀದಿನಲ್ಲಿ ನಿಲ್ಲಿಸಿ ಹಿಂದೂಗಳನ್ನ ಒಡೆಯಲಾಗ್ತಾ ಇದೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಬಂದಿರುವಂತ ಪರಿಸ್ಥಿತಿ ಯಾಕಿಂತ ಪರಿಸ್ಥಿತಿ ಬಂತು ಬಾಂಗ್ಲಾದೇಶದಲ್ಲಿ ಹಿಂದೂ ಸಮಾಜಕ್ಕೆ? ಜಾಗೃತಿಯ ಕೊರತೆ. ಇದು ಈಗ ನಾವು ಕಣ್ಣು ಮುಂದೆ ನೋಡ್ತಾ ಇರುವಂತ ಒಂದು ತಿಂಗಳ ಹಿಂದೆ ಆದಂತ ಘಟನೆ. ಆದ್ರೆ ಇದು ಒಂದೇ ಅಲ್ಲ, ಎಷ್ಟು ಘಟನೆಗಳಿದ್ದ ಆಗಿದ್ದಾವೆ ಇಂಥದ್ದು. ಇದೇ ರೀತಿಯ ಒಂದು ಪರಿಸ್ಥಿತಿ ಕಳೆದ 3.5 ದಶಕಗಳ ಹಿಂದೆ, ಅಂದ್ರೆ 35 ವರ್ಷದ ಹಿಂದೆ ಕಾಶ್ಮೀರದಲ್ಲೂ ಬಂದಿತ್ತು.
ಕಾಶ್ಮೀರದಲ್ಲಿ ಹಿಂದೂಗಳ ನರಮೇಧಗಳಾಗಿದ್ವು. ಕಾಶ್ಮೀರ ಸ್ಟೇಟ್ ಅಂಡ್ ಟರ್ಬುಲೆನ್ಸ್ ಎಂಬ ಪುಸ್ತಕದಲ್ಲಿ ಲೇಖಕರು ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾರೆ, ಕಾಶ್ಮೀರದ ಹಿಂದೂಗಳಿಗೆ ಮತಾಂಧರು ಕರೆಯನ್ನ ಕೊಟ್ಟಿದ್ರು, ಘೋಷಣೆ ಕೊಟ್ಟಿದ್ರು. ಏನಂತ ಘೋಷಣೆ? ಕಾಶ್ಮೀರದ ಹಿಂದೂಗಳೇ, ನಿಮ್ಮ ಹೆಣ್ಣು ಮಕ್ಕಳನ್ನ ಕಾಶ್ಮೀರದಲ್ಲಿ ಇಟ್ಟು ನೀವು ಕಾಶ್ಮೀರವನ್ನ ಬಿಟ್ಟು ತೊಲಗಿ ಅಂದು ಆ ಘೋಷಣೆಗಳನ್ನ ನೀಡಿ ಆ ಘೋಷಣೆಗಳ ಮೂಲಕ ಆದಂತ ಹಿಂದೂಗಳ ನರಮೇಧ, ನೂರಾರು ಸಾವಿರಾರು ಹಿಂದೂಗಳ ನರಮೇಧ. ಅಲ್ಲಿಂದ ಒಂದಿಷ್ಟು ಜನ ಹಿಂದೂಗಳು ತಪ್ಪಿಸಿಕೊಂಡು ಬಂದರು. ಕಾಶ್ಮೀರದ ಹಿಂದೂಗಳ ನರಮೇಧಗಳಿಂದ ತಪ್ಪಿಸಿಕೊಂಡು ಬಂದಂತ ಕಾಶ್ಮೀರದ ಹಿಂದೂಗಳು ಇವತ್ತಿಗೂ ನಮ್ಮದೇ ಭಾರತ ದೇಶದ ದೆಹಲಿಯ ರಾಜಬೀದಿಗಳಲ್ಲಿ ಅಕ್ಷರಶಃ ನಿರಾಶ್ರಿತರಾಗಿ ಓಡಾಡ್ತಿದ್ದಾರೆ. ಅವರದೇ ದೇಶದಲ್ಲಿ ಅವರೇ ನಿರಾಶ್ರಿತರಾಗಿದ್ದಾರೆ. ಯಾಕಿಂತ ಪರಿಸ್ಥಿತಿ ಬಂತು ಕಾಶ್ಮೀರದ ಹಿಂದೂಗಳಿಗೆ? ಜಾಗೃತಿ ಕೊರತೆ. ಕಾಶ್ಮೀರದ ದೂರ ಕಾಶ್ಮೀರದಲ್ಲಾಗಿದ್ ಬಿಡಿ, ದೂರದ ಬಾಂಗ್ಲಾದಲ್ಲಾಗಿದ್ ಬಿಡಿ, ನಮ್ಮದೇ ಕರ್ನಾಟಕದ ಹುಬ್ಬಳ್ಳಿಯಲ್ಲಿ ಎಂಥ ಘಟನೆ ಆಯಿತು, ಹಿಂದೂಗಳಿಗೆ ಎಂಥ ಪರಿಸ್ಥಿತಿ ಬಂತು. ದೇಶದ ಹೊರಗಡೆ, ದೇಶದ ಒಳಗೆ, ದೇಶದ ಬೇರೆ ಬೇರೆ ರಾಜ್ಯದಲ್ಲಿ, ನಮ್ಮದೇ ರಾಜ್ಯದ ಸುತ್ತಮುತ್ತ ಎಷ್ಟೆಲ್ಲ ಸಮಾಜಘಾತಕ ಕೃತ್ಯಗಳು ಘಟಿಸ್ತಾ ಇದ್ದಾವೆ, ಅದರಲ್ಲೂ ಹಿಂದೂ ಸಮಾಜದ ವಿರುದ್ಧವಾಗಿ. ಇಂಥ ಪರಿಸ್ಥಿತಿನಲ್ಲಲ್ಲದೆ ಹಿಂದೂ ಸಮಾಜ ಇನ್ಯಾವಾಗ ಜಾಗೃತರಾಗಬೇಕು? ಈ ಸಂದರ್ಭದಲ್ಲಿ ನಮಗೆ ಜಾಗೃತಿಯ ಸಂದೇಶ ಅವಶ್ಯಕತೆ ಇದೆ ನನ್ನ ನೆಚ್ಚಿನ ಬಂಧುಗಳೇ. ಆ ಗೀತಾಚಾರ್ಯ ಕೃಷ್ಣ ನಮಗೆ ನೀಡಿದಂಥ ಜಾಗೃತಿಯ ಸಂದೇಶ, ಯಾವ ಸಂದರ್ಭದಲ್ಲಿ ಅರ್ಜುನ ಯಾವ ಪರಿಸ್ಥಿತಿನಲ್ಲಿದ್ರೋ ಬಹುಶಃ ಅದೇ ಪರಿಸ್ಥಿತಿನಲ್ಲಿ ಹಿಂದೂ ಸಮಾಜವೂ ಇದೆ. ಯಾವ ರೀತಿ ಅರ್ಜುನ ಕೈಲಿದ್ದಂಥ ಶಸ್ತ್ರಾಸ್ತ್ರಗಳನ್ನೆಲ್ಲ ಕೈ ಚೆಲ್ಲಿ ಇನ್ನು ನನ್ನ ಕೈಲಿ ಯುದ್ಧ ಮಾಡ್ಲಿಕ್ಕೆ ಆಗೋದಿಲ್ಲಪ್ಪ ಕೃಷ್ಣ, ನೀನೇ ಎಲ್ಲ ನೋಡ್ಕೋಬೇಕು ಅಂತ ಕೃಷ್ಣನ ಮುಂದೆ ಶರಣಾಗತನಾಗಿ ಕೂತ್ನೋ, ಅದೇ ಪರಿಸ್ಥಿತಿನಲ್ಲಿ ಹಿಂದೂ ಸಮಾಜ ಇದೆ. ನಾವು ನಮ್ಮ ಕೈಯಲ್ಲಿದ್ದಂಥ ಹಿಂದೂ ಧರ್ಮದ ಧರ್ಮ ಕಾರ್ಯವನ್ನು ಮರೆತು ಕೂತಿದ್ದೀವಿ. ನಮ್ಮ ಹೆಗಲ ಮೇಲೆ ನಮ್ಮ ಪೂರ್ವಿಕರು ವಹಿಸೋಗಿದ್ದಂಥ ಧರ್ಮದ ಕರ್ಮ ಯೋಗದ ಹೊಣೆಗಾರಿಕೆಯನ್ನ ಮರೆತು ಕೂತಿದ್ದೀವಿ. ದೇಶ ಧರ್ಮ ಕಟ್ಕೊಂಡು ನನಗೇನಾಗಬೇಕು ಅನ್ನೋ ಭಾವನೆಯಲ್ಲಿ ಹಿಂದೂ ಸಮಾಜ ಮಲಗಿದೆ. ಇದೇ ಪರಿಸ್ಥಿತಿನಲ್ಲಿ ಅರ್ಜುನ ಇರಬೇಕಾದ್ರೆ ಶ್ರೀಕೃಷ್ಣ ಪರಮಾತ್ಮ ಗೀತಾಚಾರ್ಯ ಕೃಷ್ಣನಾಗಿ ನಿಂತು ಭಗವದ್ಗೀತೆ ಉಪದೇಶವನ್ನ ಅರ್ಜುನನಿಗೆ ಮಾಡಿದ್ರು. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆ 2ನೇ ಅಧ್ಯಾಯದ 2ನೇ ಮತ್ತು 3ನೇ ಶ್ಲೋಕದಲ್ಲಿ ಅರ್ಜುನನಿಗೆ ಉಪದೇಶ ಮಾಡ್ತಾರೆ. ಕುತಸ್ತ್ವ ಕಶ್ಮಲವಿದಂ ವಿಷಮೇ ಸಂಪುತ ಸ್ಥಿತ ಮನಾರ್ಯ ದುಷ್ಟನ ಸ್ವರ್ಗ ಮಕೃತಿಕರಂ ಅರ್ಜುನ ಕ್ಲೈಭ್ಯಂ ಮಸ್ಮಗಮ ಪಾರ್ಥ ನೈತತ್ವಿಪದ್ಯತೆ ಶುದ್ಧ ಹೃದಯ ದೌರ್ಬಲ್ಯಂ ತೆಕ್ತೋದಿಷ್ಟ ಪರಂತಪ. ಅರ್ಜುನ, ಈ ಸಂದರ್ಭದಲ್ಲಿ ನಿನ್ನ ಶಸ್ತ್ರಾಸ್ತ್ರಗಳನ್ನು ಕಳಚಿ ಧರ್ಮ ಕಾರ್ಯವನ್ನ ಮರೆತು ಕೂರೋದಲ್ಲಪ್ಪ, ನಿನ್ನ ಪೂರ್ವಿಕರು ನಿನಗೆ ಬಿಟ್ಟು ಹೋದಂಥ ಧರ್ಮ ಕಾರ್ಯವನ್ನ ಮರೆತು ಕೂರೋದಂದ್ರೆ ನಿನ್ನ ಪೂರ್ವಿಕರಿಗೆ ನೀನು ಮಾಡುವಂತ ಅವಮಾನ. ನಿನ್ನ ಧರ್ಮ ಕಾರ್ಯವನ್ನ ನೆನಪಿಸ್ಕೋ, ನಿನ್ನ ಕರ್ಮಯೋಗದ ಹಾದಿನಲ್ಲಿ ನಡಿ, ಧರ್ಮ ರಕ್ಷಣೆಗೆ ಸಿದ್ಧನಾಗುವಂತ ಕೃಷ್ಣ ಅರ್ಜುನನಿಗೆ ನೀಡಿದಂಥ ಸಂದೇಶ. ಆ ಸಂದೇಶಗಳು ಮತ್ತೊಮ್ಮೆ ನಮ್ಮ ಕಿವಿಗಳಲ್ಲಿ ಗುಂಜಿಸಬೇಕಾಗಿದೆ. ಅದರಲ್ಲೂ ಈ ಪರಿಸ್ಥಿತಿನಲ್ಲಿ ಅಕಸ್ಮಾತ್ ಹಿಂದೂಗಳೇನಾದರೂ ಇಂತಹ ಹಿಂದೂ ಸಮಾಜಕ್ಕೆ ಬಂದಿರುವಂಥ ಪರಿಸ್ಥಿತಿನಲ್ಲೂ ಇಷ್ಟೆಲ್ಲ ಘಟನೆಗಳನ್ನು ಗಮನಿಸಿದ ನಂತರವೂ ಹಿಂದೂಗಳೇನಾದರೂ ಅರೆ ದೇಶ ಧರ್ಮ ಕಟ್ಕೊಂಡು ನನಗೇನಾಗಬೇಕು, ನನ್ನ ಮನೇಲಿ ನಾನು ಸುಖವಾಗಿದ್ದೀನಲ್ಲ, ಸಮಸ್ಯೆ ಬಂದಿದ್ದು ಯಾವುದೋ ಬಾಂಗ್ಲಾದೇಶದ ಹಿಂದೂಗಳಿಗಲ್ವಾ, ಸಮಸ್ಯೆ ಬಂದಿದ್ದು ಯಾವುದೋ ಕಾಶ್ಮೀರದ ಹುಬ್ಬಳ್ಳಿಯ ಹಿಂದೂಗಳಿಗಲ್ವಾ, ನನ್ನ ಮನೇಲಿ ನಾನು ಸುಖವಾಗಿದ್ದೀನಲ್ಲ ಅನ್ನೋ ನಿರ್ಲಕ್ಷ್ಯತನ ಮಾಡಿದ್ರೆ, ಸ್ವಾರ್ಥ ಭಾವನೆ ಹಿಂದೂಗಳಲ್ಲಿ ಬಂದ್ರೆ, ನೆನಪಿರಲಿ ನನ್ನ ನೆಚ್ಚಿನ ಬಂಧುಗಳೇ, ಇದೇ ನಿರ್ಲಕ್ಷ್ಯತನ, ಇದೇ ಸ್ವಾರ್ಥ ಭಾವದ ಕಾರಣ ಈಗಾಗಲೇ ಅನೇಕ ಪೆಟ್ಟುಗಳನ್ನು ಹಿಂದೂ ಸಮಾಜ ತಿಂದಿದೆ. ಇದೇ ನಿರ್ಲಕ್ಷ್ಯತನ, ಇದೇ ಸ್ವಾರ್ಥ ಭಾವದ ಕಾರಣದಿಂದ ಕಳೆದ 500 ವರ್ಷಗಳ ಹಿಂದೆ ಇದೇ ಹಿಂದೂ ಸಮಾಜ ಜಾವಾ ಬಿಟ್ಟು ಬರಬೇಕಾದಂಥ ಪರಿಸ್ಥಿತಿ ಬಂತು. 300 ವರ್ಷಗಳ ಹಿಂದೆ ಅಫ್ಘಾನಿಸ್ತಾನ ಬಿಟ್ಟು ಬಂದ್ರಿ, 200 ವರ್ಷಗಳ ಹಿಂದೆ ಆಗ್ನೇಯ ಏಷ್ಯಾ ಬಿಟ್ಟು ಬಂದ್ರಿ, 100 ವರ್ಷಗಳ ಹಿಂದೆ ತಕ್ಷಶಿಲಾವನ್ನ ಬಿಟ್ಟು ಬಂದ್ರಿ, 80 ವರ್ಷಗಳ ಹಿಂದೆ ಬರ್ಮಾ ಬಿಟ್ಟು ಬಂದ್ರಿ, 78 ವರ್ಷಗಳ ಹಿಂದೆ ಪಾಕಿಸ್ತಾನ ಬಿಟ್ಟು ಬಂದ್ರಿ, 55 ವರ್ಷಗಳ ಹಿಂದೆ ಬಾಂಗ್ಲಾದೇಶವನ್ನ ಬಿಟ್ಟು ಬಂದ್ರಿ, 35 ವರ್ಷಗಳ ಹಿಂದೆ ಕಾಶ್ಮೀರವನ್ನ ಬಿಟ್ಟು ಬಂದ್ರಿ. ಇಷ್ಟೆಲ್ಲ ನೋಡಿದ ನಂತರವೂ ಹಿಂದೂ ಸಮಾಜ ಜಾಗೃತರಾಗ್ಲಿಲ್ಲ ಅಂದ್ರೆ ಇನ್ನು 30-35 ವರ್ಷದಲ್ಲಿ ಕೇರಳ ಬಿಡುವಂಥ ಪರಿಸ್ಥಿತಿ ಬರುತ್ತೆ, 40-50 ವರ್ಷದಲ್ಲಿ ಅಸ್ಸಾಂ ಬಿಡುವಂಥ ಪರಿಸ್ಥಿತಿ ಬರುತ್ತೆ, ಇನ್ನು 100-150 ವರ್ಷದಲ್ಲಿ ನಮ್ಮ ನಮ್ಮ ಊರನ್ನ ಬಿಡುವಂಥ ಪರಿಸ್ಥಿತಿ ಸಹ ಹಿಂದೂ ಸಮಾಜಕ್ಕೆ ಬರಬಹುದು. ಆದ್ರಿಂದ ಹಿಂದೂ ಸಮಾಜ ಜಾಗೃತವಾಗಬೇಕಾಗಿದೆ. ಜಾಗೃತವಾಗಬೇಕು ಹಿಂದೂ ಸಮಾಜ, ಈಗಲಲ್ಲದೆ ಇನ್ ಯಾವಾಗ? ಇಷ್ಟು ವರ್ಷ ಏನೋ ಹಿಂದೂಗಳು ನಾವು ಆರಾಮಾಗಿ ಹೇಳ್ಕೊಂಡು ತಿರುಗಾಡ್ತಾ ಇದ್ವಿ. ಭಾರತದಲ್ಲಿ ನಾವು ಬಹುಸಂಖ್ಯಾತರಿದ್ದೀವಿ ಹಿಂದೂ ಸಮಾಜ, ಕೋಟ್ಯಾಂತರ ಜನ ಹಿಂದೂಗಳಿದ್ದೀವಿ ಭಾರತದಲ್ಲಿ. ನೆನಪಿರಲಿ ನನ್ನ ನೆಚ್ಚಿನ ಬಂಧುಗಳೇ, ನಮ್ಮದೇ ಭಾರತ ದೇಶದ 9 ರಾಜ್ಯಗಳಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರಾಗಿದ್ದೀವಿ. 9 ರಾಜ್ಯಗಳು, ಆ 9 ರಾಜ್ಯಗಳ ಅನೇಕ ರಾಜ್ಯಗಳಲ್ಲಿ ಹಿಂದೂಗಳು 8%ಗಿಂತ ಕಡಿಮೆ ಇದ್ದೀವಿ, 8% ಸಹ ಇಲ್ಲ. ಈ ಪರಿಸ್ಥಿತಿನಲ್ಲದೆ ಇನ್ ಯಾವಾಗ ಹಿಂದೂ ಸಮಾಜ ಜಾಗೃತ ಆಗಬೇಕು? ಜಾಗೃತರಾಗೋದಂದ್ರೆ ಏನು ಮತ್ತೆ? ಜಾಗೃತರಾಗಿ ಏನು? ಜಾಗೃತರಾಗಿ ಹಿಂದೂ ಸಮಾಜ ಸಂಘಟಿತವಾಗಬೇಕಾಗಿದೆ. ಸಂಘಟನೆಯ ಬಲ. ನಮ್ಮ ದೌರ್ಭಾಗ್ಯ ಏನು ಅಂದ್ರೆ, ಇದೀವಿ ನಾವು ಕೋಟ್ಯಾಂತರ ಜನ ಹಿಂದೂಗಳು ದೇಶದಲ್ಲಿ, ಆದ್ರೆ ಆ ಕೋಟ್ಯಾಂತರ ಜನ ಹಿಂದೂಗಳಲ್ಲಿ ಎಷ್ಟು ಜನ ನಿಜವಾಗ್ಲೂ ಹಿಂದೂಗಳಾಗಿ ಉಳಿದಿದ್ದೀವಿ? ಒಬ್ಬ ಹಿಂದುವಿನ ಮುಂದೆ ನಿಂತ್ಕೊಂಡು ನೀನ್ ಯಾವ ಸಮಾಜಕ್ಕೆ ಸೇರಿದ್ಯಪ್ಪ ಅಂದ್ರೆ, ಒಬ್ಬ ಹಿಂದುವಿನ ಬಾಯಿನಲ್ಲಿ ತನ್ನ ಧರ್ಮದ ಹೆಸರು ಬರೋಕ್ಕೂ ಮುಂಚೆ ಜಾತಿ ಹೆಸರು ಮೊದಲಿಗೆ ಬರುತ್ತೆ. ಒಬ್ಬ ಹಿಂದೂ ಹಿಂದೂ ಆಗೋಕ್ಕೂ ಮುಂಚೆ ಒಬ್ಬ ಹಿಂದೂ ಬ್ರಾಹ್ಮಣರಾಗ್ತಾರೆ, ಒಬ್ಬ ಹಿಂದೂ ಲಿಂಗಾಯತರಾಗ್ತಾರೆ, ಒಬ್ಬ ಹಿಂದೂ ಕುರುಬರಾಗ್ತಾರೆ, ಒಬ್ಬ ಹಿಂದೂ ಗೌಡ್ರಾಗ್ತಾರೆ, ಒಬ್ಬ ಹಿಂದೂ ನಾಯಕ್ ಸಮಾಜಕ್ಕೆ ಸೇರಿದವರಾಗ್ತಾರೆ, ಒಬ್ಬ ಹಿಂದೂ SC ಆಗ್ತಾರೆ, ST ಆಗ್ತಾರೆ. ಹಿಂದೂ ಹಿಂದೂ ಆಗೋದು ಯಾವಾಗ? ನಾವು ಹಿಂದೂಗಳು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ನಮ್ಮ ಜಾತಿ ಯಾವುದೇ ಇರಲಿ, ಆ ಜಾತಿ ಮೇಲೆ ನಮಗಿರುವಂಥ ಜಾತಿ ಪ್ರೇಮ ಎಷ್ಟೇ ವಿಶಾಲವಾಗಿರಲಿ, ನೀವು ಯಾವ ರಾಜಕೀಯ ಪಕ್ಷಕ್ಕೆ ಬೇಕಾದರೂ ಕೆಲಸ ಮಾಡಿ, ನಮ್ಮ ನಮ್ಮ ರಾಜಕೀಯ ಆಸಕ್ತಿ ನಮ್ಮ ಮನೆ ಹೊಸಲಿನ ಒಳಗಿರಲಿ. ಪ್ರತಿಯೊಬ್ಬ ಹಿಂದೂ ತನ್ನ ಮನೆ ದೇವ್ರ ಕೋಣೆಯನ್ನ ದಾಟಿ ಮನೆ ಹೊಸಲು ದಾಟಿ ಹೊರಗೆ ಬರಬೇಕಾದ್ರೆ ಜಾತಿ, ಉಪಜಾತಿ, ಮತ, ಪಂಥ, ಪಂಗಡ, ಕುಲ, ಗೋತ್ರ, ರಾಜಕೀಯ ಆಸಕ್ತಿ ಎಲ್ಲವನ್ನು ಬದಿಗಿಟ್ಟು ಹೆಗಲ ಮೇಲೊಂದು ಕೇಸರಿ ಶಾಲು, ಹಣೆ ಮೇಲೆ ಕೇಸರಿ ತಿಲಕ ಇಟ್ಕೊಂಡು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆಯಲ್ಲಿ ಮನೆ ಬಿಟ್ಟಾಗ ಮಾತ್ರ ಆಗ ಮಾತ್ರ ಧರ್ಮ ರಕ್ಷಣೆ ಆಗೋದು. ಇದೇ ಸಂಘಟಿತ ಭಾವ. ಇದು ನಾನು ಹೇಳ್ತಾ ಇರೋದಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಶ್ರೀಕೃಷ್ಣ ಪರಮಾತ್ಮ ಕೊಟ್ಟೋದಂತ ಆದರ್ಶ. ಗೀತಾಚಾರ್ಯ ಕೃಷ್ಣ ಭಗವದ್ಗೀತೆ 4ನೇ ಅಧ್ಯಾಯದ 7ನೇ ಶ್ಲೋಕದಲ್ಲಿ ಹಿಂದೂ ಸಮಾಜಕ್ಕೆ ಕರೆ ಕೊಟ್ಟರು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನ ಶುಚಾಮ್ಯಹಂ ಪರಿತ್ರಾಣ ಸಾಧುನ ವಿನಾಶ ದುಷ್ಕೃತ ಧರ್ಮ ಸಂಸ್ಥಾಪನಾತಾಯ ಸಂಭವಾಮಿ ಯುಗೇ ಯುಗೆ. ಯಾವಾಗ ಯಾವಾಗೆಲ್ಲ ದೇಶ ಮತ್ತು ಧರ್ಮ ನಾಶದ ಅಂಚಿಗೆ ಬಂದು ತಲುಪು ನಿಲ್ಲುತ್ತೋ ಆಗೆಲ್ಲ ದೇಶ ಮತ್ತು ಧರ್ಮದ ರಕ್ಷಣೆಗೆ ನಾನು ಮತ್ತೆ ಮತ್ತೆ ಅವತರಿಸಿ ಬರ್ತೀನಿ ಅಂತ ಕೃಷ್ಣ ಉಪದೇಶ ಮಾಡಿ ಹೋದ್ರು. ಆದ್ರೆ ಅದರ ಮುಂದಿನ ಸಾಲಿನಲ್ಲಿ ಕೃಷ್ಣ ಹೇಳ್ತಾರೆ, ಯುಗ ಯುಗಕ್ಕೂ ಅವತರಿಸ್ತೀನಿ ನಾನು ಧರ್ಮ ರಕ್ಷಣೆಗೆ. ಆದ್ರೆ ಕಲಿಯುಗದಲ್ಲಿ ಧರ್ಮ ರಕ್ಷಣೆಗೆ ಯಾವ ಅವತಾರ? ಕಲಿಯುಗದ ಅಂತ್ಯದಲ್ಲಿ ಕಲ್ಕಿ ಅವತಾರ. ಆದ್ರೆ ಕಲಿಯುಗ ನಡೀತಾ ಇರಬೇಕಾದ್ರೆ ಧರ್ಮ ಮತ್ತು ದೇಶ ರಕ್ಷಣೆಗಿರೋದು ಒಂದೇ ಒಂದು ಅವತಾರ, ಅದು ಸಂಘ ಶಕ್ತಿ ಕಲಿಯುಗ ಅನ್ನೋ ಕರೆಯನ್ನ ಶ್ರೀಕೃಷ್ಣ ಪರಮಾತ್ಮ ನೀಡಿದ್ರು. ಅರ್ಥಾತ್ ಸಂಘಟಿತ ಬಲದಿಂದ ಮಾತ್ರ ಕಲಿಯುಗದಲ್ಲಿ ದೇಶ ಮತ್ತು ಧರ್ಮ ರಕ್ಷಣೆ ಆಗ್ಲಿಕ್ಕೆ ಸಾಧ್ಯ. ಅದಕ್ಕೆ ನಮ್ಮ ಹಿರಿಯರು ಹೇಳಿದ್ದು, ಅಪಾರ ಭೂಮಿ ವಿಸ್ತಾರ ಮಗಣ್ಯ ಜನಸಂಕುಲಂ ರಾಷ್ಟ್ರಂ ಸಂಘಟನಾ ಹೀನಂ ಪ್ರಭವೇನಾತ್ಮ ರಕ್ಷಣೆ. ಅಪಾರವಾದಂಥ ತುದಿ ಕಾಣದಷ್ಟು ಭೂಭಾಗ ಇದ್ರು, ಆ ಭೂಭಾಗದ ಒಳಗೆ ಅಗಣ್ಯವಾದಂಥ ಜನರ ಸಂಖ್ಯೆ ಇದ್ದು, ಆ ಜನರ ಮಧ್ಯದಲ್ಲಿ ಸಂಘಟಿತ ಭಾವ ಇಲ್ಲ ಅಂದ್ರೆ ದೇಶ ಮತ್ತು ಧರ್ಮದ ರಕ್ಷಣೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ರಿಂದ ದೇಶ ಮತ್ತು ಧರ್ಮ ರಕ್ಷಣೆಗೆ ನಮ್ಮ ಹತ್ರ ಇರೋದು ಏಕೈಕ ಮಾರ್ಗ, ಅದು ಸಂಘಟಿತ ಭಾವ.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.